ಮದುವೆ ಮನೆಯಲ್ಲಿ ಈ ತರ ಊಟ ಮಾಡಿಸ್ಬೋದು, ಆದ್ರೆ ಗಣೇಶನ ಉತ್ಸವದಲ್ಲಿ ಈ ತರ ಊಟ ಮಾಡಿಸ್ತಾರೆ ಎಂಬುದನ್ನು ನಾನು ಕೇಳಿಲ್ಲ. ಇವತ್ತು ಕೇಳಿ ಆಶ್ಚರ್ಯ ಆಯ್ತು. ಯಾಕೆ ಅಂತ ಅಂದ್ರೆ ಇಲ್ಲಿ ಮದುವೆಯ ಹೋಳಿಗೆ ಊಟವನ್ನ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ತುಂಬಾ ಸಂತೋಷದ ವಿಚಾರ. ಗಣೇಶ ಇವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾವಾದ್ರೂ ಕೇಳ್ಕೊಳ್ತೀವಿ. ಮುಂದಿನ ಕಾರ್ಯಕ್ರಮಗಳು ಏನಿರುತ್ತೆ ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ.
ಆ, ಪ್ರಪ್ರಥಮ ಬಾರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಆ, ಬಹಳ ಸಂತೋಷ ಇದೆ. ಯಾಕಂದ್ರೆ ನನ್ನ ಗೆಳೆಯ ಸಂದೇಶ್ ಅವ್ನ್ ಪ್ರತಿ ಕಾರ್ಯಕ್ರಮ ಕರೀತಾನೆ, ಚಿಕ್ಕ ಚಿಕ್ಕದಲ್ಲಿ ಎಂತದಿದ್ರು ಕರೀತಾನೆ. ಸೊ ಅಲ್ಲಿ ಬರ್ಬೇಕಾಗಿರೋ ನನ್ನ ಕರ್ತವ್ಯ. ಸಾಕಷ್ಟು ಸತಿ ಬರಕ್ಕಾಗಿಲ್ಲ, ಆದ್ರೆ ಈ ಸತಿ I think ದೇವರ ಅನುಗ್ರಹ ಇದೆ. ನಮ್ಮ ಇಡೀ seat edge ತಂಡ ಬಂದು ನಮ್ಮ ಸಿನಿಮಾ ಬಗ್ಗೆ ಹಾಗೆ ಗಣೇಶೋತ್ಸವದಲ್ಲಿ ಏನು ಆಚರಣೆ ಮಾಡ್ತೀರ ಅದನ್ನ ನಾವು ನೋಡೋದಕ್ಕೆ ಅಂತ ಬಂದಿದ್ದೀವಿ. ಬಹಳ ಖುಷಿ ಇದೆ. ಬರ್ತಿದ್ದಂಗೆನೆ ಅದ್ಭುತವಾದ ಒಂದು ವಿಗ್ರಹ, ಆ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಕೊಡುವಂತ ಒಂದು ವಿಗ್ರಹ ಇದೆ. ಖುಷಿ ಆಯ್ತು ನೋಡಿ. ಹಾಗೆ ಇಲ್ಲೆಲ್ಲರೂ ಒಂದು ಒಗ್ಗಟ್ಟು, ಆಮೇಲೆ ಎಲ್ಲರ ಮುಖದಲ್ಲಿ ಖುಷಿ ನೋಡಿ ಒಂಥರ ನನಗೆ ಖುಷಿ ಆಗ್ತಾ ಇದೆ. I think ಇನ್ನ ನಮ್ಮ ಸಿನಿಮಾ ಬಗ್ಗೆ ಏನ ನಾನು ಏನು ಶೇರ್ ಮಾಡ್ಕೊಂಡಿಲ್ಲ ಸ್ಟೇಜ್ ಮೇಲೆ ಹೋಗಿ, ಬಟ್ ಅದಕ್ಕಿಂತ ಮುಂಚೆನೆ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಒಂದು ಒಳ್ಳೆ ವಾತಾವರಣ ನಿರ್ಮಿಸಿದ್ದಾರೆ ಇಲ್ಲಿ. ಸೊ ಪ್ರತಿ ವರ್ಷ ಇದೇ ರೀತಿ ಸಾಗ್ಲಿ, ಇನ್ನು ಅದ್ದೂರಿಯಾಗಿ ಆಗ್ಲಿ ಅಂತ ನಾನು ಆ, ದೇವರಲ್ಲಿ ಕೇಳ್ಕೊಳ್ತೀನಿ.
ಇಲ್ಲಿ ಊಟ ಇವತ್ತು ಸ್ಪೆಷಲ್ ಒಬ್ಬಟ್ಟು ಊಟ ಕೊಡ್ತಾರೆ ಗಣೇಶನ ಹಬ್ಬದಲ್ಲಿ.
ಓ ವಾವ್, ಅದ್ ನೋಡ್ದೆ ಬರ್ತಾನೆ ನಾನು ನೋಡ್ದೆ ಅನ್ನ ಸಂತರ್ಪಣೆ ಅಂತ ಹಾಕಿದ್ರು. ಹಾ ವಾವ್, ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಆಮ್, ಒಂದ್ ಕಾರ್ಯಕ್ರಮ ಬರೀ ಕಾರ್ಯಕ್ರಮ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಏನಾದ್ರೂ ಒಂದು ಒಳ್ಳೆ ವಿಷಯಗಳಿರ್ಬೋದು, ಅದಿರ್ಬೇಕು. ಯಾಕಂದ್ರೆ ಅನ್ನ ಸಂತರ್ಪಣೆ ಅನ್ನೋದು ತುಂಬಾನೇ ಒಳ್ಳೆ ವಿಷಯ. ಸುಮಾರು ಜನಕ್ಕೆ ಊಟ ನೀಡೋದು ಆ, ಒಂದು ಒಳ್ಳೆ ಕಾರ್ಯ ಅದು. ಅದ್ರ ಜೊತೆಗೆ ಇವಾಗ ಎಷ್ಟೊಂದ್ ಕಡೆ ನಾನು ಅದನ್ನೇ ಹೇಳ್ತಿರ್ತೀನಿ, ಬರೀ ಗಣೇಶೋತ್ಸವ ಅಷ್ಟೇ ಮಾಡ್ಬೇಡಿ, ರಕ್ತದಾನ ಶಿಬಿರ ಮಾಡಿ, ಅಥವಾ ಬೇರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಒಂದು ಕಾರ್ಯಕ್ರಮಗಳು ಮಾಡಿ, ಅಥವಾ ಈಗ ಅನ್ನ ಸಂತರ್ಪಣೆ ಈ ತರದ ಒಂದು ವಿಷಯಗಳು ಮಾಡಿ. ಯಾಕಂದ್ರೆ ಒಂದು ಕಾರ್ಯಕ್ರಮ ಸುಮ್ನೆ ಮಾಡೋದಲ್ಲ, ಅದರಲ್ಲಿ ಒಂದು ಏನೋ ಒಂದು ವಿಷಯ ಅಡಗಿರ್ಬೇಕು, ಅದರಿಂದ ನಾವೇನೋ ಒಂದು ಜನಕ್ಕೆ ಹೇಳ್ತಿರ್ಬೇಕು. ಸೊ ಒಂದು ಒಳ್ಳೆ ವಿಷಯ, ಈ ಒಳ್ಳೆ ಒಂದು ಒಳ್ಳೆ ಸಂದರ್ಭಕ್ಕೆ ನನ್ನ ಕರೆದಿರೋದಕ್ಕೆ ನನ್ನ ಗೆಳೆಯಂಗೆ ಸಂದೇಶ್ಗೆ thank you so much ಹೇಳ್ತೀನಿ. ಹಾಗೆ ಈ ಒಂದು ಗೆಳೆಯರ ಬಳಗದ ಎಲ್ಲ ಆ, ಅಧ್ಯಕ್ಷರಿಗಾಗಿರ್ಬೋದು ಅಥವಾ ಪದಾಧಿಕಾರಿಗಳಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಒಂದು ವಂದನೆಗಳಿದೆ.
ಹೊಸ ಸಿನಿಮಾ
Seat Edge, thank you so much ಅಣ್ಣ, thank you. Seat edge ಅಂತ ಒಂದು ಸಿನಿಮಾ ಮಾಡಿದೀವಿ. ಈ ಸಿನಿಮಾ ಕಾಮಿಕ್ ಹಾರರ್ ಚಿತ್ರ. ಕಾಮಿಕ್ ಹಾರರ್ ಚಿತ್ರ ಅಂದ್ರೆ ನಾನು ಈಸಿಲಿ ಹೇಳ್ಬೇಕಂದ್ರೆ seat edge ಅಂದ ತಕ್ಷಣನೇ ಕುರ್ಚಿಯ ತುದಿ. ಇವಾಗ ನಾವು ಹೇಳ್ತೀವಿ, ಸಿನಿಮಾ ನೋಡ್ಬೇಕಾದ್ರೆ ಹೇಳ್ತೀವಿ it's edge of seat thriller ಅಂತ ಹೇಳ್ತೀವಿ, ಅಥವಾ ಸಿನಿಮಾ ನೋಡ್ತಾ ನೋಡ್ತಾ ಕುರ್ಚಿ ತುದಿಗೆ ಬಂದ್ಬಿಟ್ಟೆ ಗುರು, ನಂಗೆ ಗೊತ್ತಾಗಿಲ್ಲ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ನಮ್ಮ ಸಿನಿಮಾ ಏನಂದ್ರೆ ನಗ್ತಾ ನಗ್ತಾ ಹೆದರ್ತಾ ಹೆದರ್ತಾ ನಗ್ತಾ ನಗ್ತಾ ನೋಡುವಂತ ಚಿತ್ರ. ಸೊ ಈ ಚಿತ್ರನ ಎಲ್ಲರೂ ನೋಡ್ಲಿ ಅನ್ನೋದು ನನ್ನ ಒಂದು ಆಶಯ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮ್ ಚಿತ್ರದ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ನಾನು ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಇನ್ನ ಹೇಳಿಲ್ಲ, ಬಟ್ ಏನಂದ್ರೆ ನಮ್ಮ ಚಿತ್ರ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಆ, ಒಳ್ಳೆ ಟೆಕ್ನಿಕಲ್ ಟೀಮ್ ಜೊತೆಗೆ ಒಳ್ಳೆ ತಾರಾ ಬಳಗ ಕೂಡ ಇದೆ. ಸೊ ನನ್ನ ಜೊತೆಗೆ ಆ, ಹಿರಿಯ ನಟರಾದಂತ ಗಿರೀಶ್ ಶಿವಣ್ಣ ಅವರು, ರಘು ರಾಮನಕೊಪ್ಪ ಅವರು, ಮಿಮಿಕ್ರಿ ಗೋಪಿ ಅವರು, ಹಾಗೆ ಹೊಸ ಆ, ಪರಿಚಯ ರವೀಕ್ಷ ರವೀಕ್ಷ ಶೆಟ್ಟಿ ಅಂತ, ಹಾಗೆ ಹೊಸ ನಿರ್ದೇಶಕರು ಚೇತನ್ ಶೆಟ್ಟಿ ಅವರು, ಹಾಗೆ ಮತ್ತೆ ಹೊಸ ನಿರ್ಮಾಪಕರು ಮೊದಲನೇ ಸತಿ ಅವರು ಒಂದು ನಿರ್ಮಾಣ ಮಾಡ್ತಿದ್ದಾರೆ ಗಿರಿಧರ್ ಟಿ ವಸಂತಪುರ ಅಂತ ಅವರು ನಿರ್ಮಾಣ ಮಾಡಿರುವಂತ ಒಂದು ಚಿತ್ರ seat edge. ಒಳ್ಳೆ ಚಿತ್ರ ಆಗಿದೆ. ಇನ್ನೇನು ಮುಂಬರುವ ದಿನಗಳಲ್ಲಿ ಬರ್ತಾ ಇದೆ. ಆ, ನೀವೆಲ್ಲ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ.
ಆ, ಎಲ್ಲರಿಗೂ ನಮಸ್ಕಾರ. ಪಿ ಆರ್ ಕೆ ಗಣೇಶೋತ್ಸವ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಕುಣಿಗಲಲ್ಲಿ. ಆ, ನಾವು seat edge movie ತಂಡ ಎಲ್ಲ ಬಂದಿದ್ದೀವಿ. ಆ, ಇದು ಗೆಳೆಯರೆಲ್ಲ ಸೇರಿ ಆ, ಪ್ರತಿ ವರ್ಷ ಗಣೇಶೋತ್ಸವ ಸ- ಆ, ಮಾ- ಮಾಡ್ತಾರಂತೆ. So all the best to the entire people, like ಎಲ್ಲರಿಗೂ ಒಳ್ಳೇದಾಗ್ಲಿ. ಗಣೇಶ ಆಮ್, ಹೆಚ್ಚೆಚ್ಚು ಆಯಸ್ಸು, ಆ, ಆರೋಗ್ಯ ಎಲ್ಲರಿಗೂ ಕೊಡಲಿ. ನಮ್ಮ ಸಿನಿಮಾ ತಂಡ ಎಂಟೈರ್ ಟೀಮ್ ಬಂದಿದ್ದೀವಿ, ಡೈರೆಕ್ಟರ್ ಅವ್ರ ಪ್ರೊಡ್ಯೂಸರ್ ಅವ್ರ ಇವನ್ the actors. ನಮ್ಮ ಸಿನಿಮಾದ ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ ಆ್ಯಂಡ್ ಟೀಸರ್ ಆಲ್ಸೋ ರಿಲೀಸ್ ಆಗಿದೆ. ಆ, ಇನ್ನು ಹೆಚ್ಚು ಹೆಚ್ಚು ಪ್ರಮೋಷನ್ಸ್ ಮಾಡೋಣ ಅಂದ್ಕೊಂಡಿದ್ದೀವಿ. Thank you.
ಯಾವುದು ಮೇಡಮ್ ಸಾಂಗ್ಗಳು ಒಂದೆರಡು ಲೈನ್ ಹೇಳ್ಬಿಟ್ರೆ?
ಒಂದು ಆ, ಅರ್ಮನ್ ಮಲ್ಲಿಕ್ ಅವರು ಹಾಡಿರೋದು ಆ, ಸಾರಿ ಹೇಳುವೆ ಜಗಕ್ಕೆ ಅಂತ. ಆ, ಇನ್ನೊಂದು ರೀಸೆಂಟ್ ಆಗಿ ಟಿಪ್ಪು ಹಾಡಿರೋದು ಇನ್ನೊಂದು ಸಾಂಗ್ ರಿಲೀಸ್ ಆಗಿದೆ, ಹಂಗೋ ಹಿಂಗೋ ಅಂತ. ಅದು ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿದೆ ಇನ್ಸ್ಟಾಗ್ರಾಮಲ್ಲಿ, ಅವ್ರ ಅಕ್ರಾಸ್ the industry ತುಂಬ ಟ್ರೆಂಡಿಂಗ್ ಆಗಿದೆ. Thank you.
ಮನೋರಂಜನೆ ಮಾಡ್ಲಿಕ್ಕೆ ಆಕ್ಟ್ರೆಸ್ ಬಂದಿದ್ದಾರೆ ಅಂತ ಅಂದ್ರು. ಅವ್ರಿಗೂ ಸಹ ಕುಣಿಗಲ್ ತಾಲೂಕಿನ ಜನತೆ ಪರವಾಗಿ ಸ್ವಾಗತವನ್ನ ಹೇಳಿ, ಇವತ್ತು ಸುಮಾರು ಹತ್ತು ದಿನದಿಂದ ಗಣೇಶನ ಹಬ್ಬ ನಡೀತಾ ಇದೆ. ಗಣಪನಿಗೆ ಹಲವಾರು ಕಾಯಕಗಳು. ಯಾವ ಕಾರಣಕ್ಕೋಸ್ಕರ ಗಣೇಶನ ಹಬ್ಬವನ್ನ ಇಷ್ಟು ಸಂಭ್ರಮದಿಂದ ಮಾಡ್ತೇವೆ? ನಮ್ಮ ಬದುಕಲ್ಲಿ ಯಾವುದೇ ಕಾರ್ಯ ನಿಮಿತ್ತ ಕೆಲಸಗಳು ವಿಘ್ನವಿಲ್ಲದಲೆ ಸುಲಲಿತವಾಗಿ ಆಗ್ಲಿ ಅನ್ನೋದೊಂದು ಉದ್ದೇಶ ಒಂದು ಕಡೆ ಆದ್ರೆ, ಭಾರತದ ಸಂಸ್ಕೃತಿಯ ಶಿವ ತಾಂಡವನ ಕುಟುಂಬದ ಮಗನಾಗಿದ್ದು ಗಣೇಶನ ಆರಾಧನೆ ಮಾಡುವಂಥದ್ದು ನಮ್ಮೆಲ್ಲರ ಸಂಸ್ಕೃತಿ.